ನಿವೇದಿತಾ ಗೌಡ ಇಟ್ಕೊಂಡಿದ್ದ ಅಕ್ರಮ ಸಂಬಂಧನೇ ಸದ್ಯ ಇದಕ್ಕೆ ಕಾರಣ ಆಯಿತಾ? ಡೈವರ್ಸ್ ತೆಗೆದುಕೊಳ್ಳಲು ಚಂದನ್ ಶೆಟ್ಟಿ ಇದೇ ಕಾರಣ ಆಗಿದೆ ಅಂತ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಇಬ್ಬರು ಕೂಡ ಬಿಗ್ ಬಾಸ್ನಲ್ಲಿ ಪರಿಚಯ ಆಗಿ ಅಲ್ಲಿ ಅಣ್ಣ ತಂಗಿ ಅಂದುಕೊಂಡು ಹೊರಗಡೆ ಬಂದು ಮದುವೆಯೂ ಸಹ ಆಗ್ತಾರೆ. ಸದ್ಯ ಮೈಸೂರು ಉತ್ಸವದಲ್ಲಿ ಕೂಡ ಎಲ್ಲ ಜನಗಳಿಗೆ ಕೆಂಗಣಿಗೆ ಕೂಡ ಗುರಿ ಆಗ್ತಾರೆ. ಆ ಮೈಸೂರು ಯುವ ಉತ್ಸವದಲ್ಲಿ ಪ್ರಪೋಸನ್ನು ಮಾಡಿ ಅಲ್ಲಿ ನಡೆದುಕೊಂಡ ರೀತಿಗೆ ಸಾಕಷ್ಟು ಟೀಕೆ ಕೂಡ ಒಳಗಾಗ್ತಾರೆ. ಇದಾದ ಕೆಲವೇ ತಿಂಗಳಲ್ಲಿ ಮದುವೆಯೂ ಸಹ ಆಗ್ತಾರೆ. ಸದ್ಯ ಈಗ 4 ವರ್ಷಗಳ ಮದುವೆಗೆ ಈಗ ಡೈವರ್ಸ್ ಅನ್ನೋ ಎಂಬ ಪದದಿಂದ ಫುಲ್ ಸ್ಟಾಪ್ ಕೂಡ ಇಟ್ಟಿದ್ದಾರೆ. ಇನ್ನು ಇದಕ್ಕೆಲ್ಲ ಕಾರಣ ಕನ್ನಡದ ಒಬ್ಬ ಖ್ಯಾತ ನಟ ಹಾಗೂ ನಾಯಕ ನಟನಾಗಿ ಗುರುತಿಸಿಕೊಂಡು ಹಾಗೂ ದೊಡ್ಡ ಆ್ಯಂಕರ್ ಅಂತ ಹೆಸರು ಕೂಡ ಪಡೆದುಕೊಂಡಿರುವಂಥ ಒಬ್ಬ ನಟನೆ ಇದಕ್ಕೆ ಇವರ ಬಾಳು ಹಾಳಾಗೋದಕ್ಕೆ ಕಾರಣ ಅಂತ ಈಗ ಎಲ್ಲ ಇದರಲ್ಲೂ ಕೂಡ ಹೇಳಲಾಗ್ತಾ ಇದೆ. ಹೌದು, ಸದ್ಯ ಖ್ಯಾತ ನಟ ಮತ್ತು ಆ್ಯಂಕರ್ ಅಂತ ಹೇಳ್ಕೊಂಡಿರೋಂಥ ಒಬ್ಬ ವ್ಯಕ್ತಿನೇ ನಿವೇದಿತ ಗೌಡಲ್ಲಿ ಬಾಳಲ್ಲಿ ಬಂದಿದ್ದಾನೆ ಅಂತ ಹೇಳಲಾಗುತ್ತೆ. ಆತನ ಜೊತೆ ಗೋವಾ, ಮಲೇಷಿಯಾ ಅಲ್ಲಿ ಇಲ್ಲಿ ಅಂತ ಟ್ರಿಪ್ಗಳು ಹೊಡೆಯೋದನ್ನು ಜಾಸ್ತಿ ಆಗಿತ್ತಂತೆ. ಇದೇ ಚಂದನ್ ಶೆಟ್ಟಿ ಅವರು ಇದೇ ಕಾರಣಕ್ಕೆ ಇವೆಲ್ಲ ಸಾಕು ನಿಲ್ಲಿಸಿ, ಈ ಥರ ಎಲ್ಲ ನಡ್ಕೋಬೇಡ, ಸರಿಯಾಗೋದಿಲ್ಲ, ನಮ್ಮ ಹಳ್ಳಿ ಫ್ಯಾಮಿಲಿ ಇದ್ದೀರಾ ನಡಿ, ಸರಿ ಇರೋದಿಲ್ಲ ಅಂತ ಹೇಳಿದ್ದಕ್ಕೆ, ಸರಿಯಾಗೋದಿಲ್ಲ ಅಂತಂದರೆ ಡೈವರ್ಸನ್ನೇ ಕೊಟ್ಬಿಡು ಅಂತ ಹೇಳಿದ್ದಕ್ಕೆ ಅದೇ ಕಾರಣಕ್ಕೆ ಡೈವರ್ಸನ್ನು ಕೂಡ ಈಗ ತೆಗೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ಸದ್ಯ ಖ್ಯಾತ ಆ್ಯಂಕರ್ ಮತ್ತು ನಾಯಕ ನಟನಂತ ನಗುವಿನ ಸೋಗಿನಲ್ಲಿ ಇದ್ಕೊಂಡೆ ಇಂಥ ಮನೆಯೊಳಗೆ ಕೆಲಸ ಮಾಡಿದಂಥ ಪಾಪಿಗೆ ಏನು ಶಿಕ್ಷೆ?